ನಮ್ಮ ಸಮುದಾಯದಲ್ಲಿ ಈಗ ನಿಟ್ಟೆಯಿಂದ ಇದು ಶುರು ಆಗಲಿ ಅಂತ ಒಂದು ಇನಿಷಿಯೇಟಿವ್. ಹೇಗೆ ಹೇಳಿದರೆ, ಒಂದು ಸ್ಕ್ರೀನ್ ಟೈಮನ್ನು ನಮ್ಮ ಮಕ್ಕಳ, ಅದೇ ರೀತಿ ನಮ್ಮ ಸ್ಕ್ರೀನ್ ಟೈಮ್, ಮೊಬೈಲ್ ಸ್ಕ್ರೀನ್ ಟೈಮನ್ನು ಕಮ್ಮಿ ಮಾಡಲಿಕ್ಕೆ, ನಮ್ಮ ಮುಂಚೆ ನಾವು ನಮ್ಮ ಚೈಲ್ಡ್ಹುಡ್ಡಲ್ಲಿ ಏನು ಆ್ಯಕ್ಟಿವಿಟೀಸ್, ಏನು ಆಟ ಆಡ್ತಿದ್ವಿ, ಅವುಗಳ ಕಡೆ ನಮ್ಮ ಯಂಗ್ಸ್ಟರ್ಸ್ಗಳನ್ನು ಒಂದು ಒಟ್ಟು ಸೇರಿಸಿ ಆ್ಯಕ್ಟಿವಿಟೀಸ್ ಮಾಡುವ ರೀತಿ ಮಾಡಬೇಕು ಅಂತ ಹೇಳಿ, ಒಂದು ವಾರಕ್ಕೂ ಅಥವಾ ಒಂದು ತಿಂಗಳಿಗೂ ಎಲ್ಲರನ್ನು ಒಟ್ಟು ಸೇರಿಸಿ, ಈ ಪ್ರೋಗ್ರಾಮ್ ಅಂತಲ್ಲ, ಈಗ ಒಂದು ಸ್ಟೇಜ್ ಪ್ರೋಗ್ರಾಮ್ ಮಾಡಿ ಏನು ನಿಮ್ಮನ್ನು ಎದುರು ಕೂರಿಸಿ ಭಾಷಣ ಮಾಡೋದಲ್ಲ, ಒಂದು ಎಲ್ಲರೂ ಸೇರಿ ಒಂದು ಒಂದು ಗ್ರೌಂಡ್ ಇದೆ, ಗ್ರೌಂಡಲ್ಲಿ ಎಲ್ಲರೂ ಒಟ್ಟು ಸೇರೋದು ಒಂದು ಹೊತ್ತಿಗೆ ಸ್ವಲ್ಪ ಹೊತ್ತು ಆಡಿ. ಇದೇ ಆಡಬೇಕಂತಿಲ್ಲ, ಕ್ರಿಕೆಟ್ ಆಡಬೇಕು, ವಾಲಿಬಾಲ್ ಆಡಬೇಕು ಅಥವಾ ಬೇರೆ ಇದಂತಲ್ಲ, ಇಂಥದೇ ಸ್ಪೋರ್ಟ್ಸ್ ಆಡಬೇಕಂತಲ್ಲ. ಎಲ್ಲರೂ ನಮ್ಮ ಮಕ್ಕಳು, ನಮ್ಮ ಸಮುದಾಯ ಅಂತ ಮಾತ್ರ ನಾನು ಹೇಳೋದ, ಎಲ್ ಯಾರೂ ಆಗ್ತದೆ, ನಮ್ಮ ಮಕ್ಕಳನ್ನು ಒಟ್ಟು ಸೇರಿಸಿ ಒಂದು ಕಡೆ ನಮ್ಮ ಎಲ್ಲ ಮುಂಚಿನ ಏನು ಗೇಮ್ಸ್ ಇತ್ತು ಅಥವಾ ಆ್ಯಕ್ಟಿವಿಟೀಸ್ ಇತ್ತು ಅದನ್ನು ಆಡಿದಾಗ ನಾವು ಸಮಾಜಕ್ಕೆ ಏನೋ ಕೊಟ್ಟ ರೀತಿ ಆಗ್ತದೆ. ಇದು ಮೇಯ್ನ್ಲಿ ನಮಗೆ ಪ್ರಾಬ್ಲಮ್ಸ್ ಬರೋದು ಮೊಬೈಲ್ಸ್ಗಳಿಂದ, ಅದನ್ನು ಕಮ್ಮಿ ಮಾಡಬೇಕು. ಸ್ಕ್ರೀನ್ ಟೈಮನ್ನು ಕಮ್ಮಿ ಮಾಡಿದರೆ ಒಂದು ಅಡಿಕ್ಷನ್ಗಳು ಕಮ್ಮಿ ಆಗ್ತದೆ. ಅದನ್ನೆಲ್ಲ ಒಂದು ನಮ್ಮ ಈ ಸಂಘದ ಮುಖಾಂತರ ಮಾಡಿದರೆ ಒಂದು ಒಂದು ಸ್ಟೆಪ್ ಟುವರ್ಡ್ಸ್ ಏನು ಬೆಟರ್ಮೆಂಟ್. ಸಮಾಜ ಕಟ್ಟೋದು ನಾವು ಭಾಷಣ ಮಾಡಿ ಅಲ್ಲ, ಸಮಾಜ ಕಟ್ಟೋದು ಕಟ್ ಕಟ್ಟುವಂಥದ್ದು ಅಂತ ಒಂದು ಲೋವರ್ ಲೆವೆಲಲ್ಲಿ ನಮ್ಮನ್ನು ನಾವು ತೊಡಗಿಸ್ ತೊಡಗಿಸ್ಕೊಂಡ್ರೆ ಮಾತ್ರ. ಒಂದು ದೊಡ್ಡ ಪ್ರೋಗ್ರಾಮ್ ಮಾಡಿ ಅಲ್ಲ, ಸಣ್ಣ ಪ್ರೋಗ್ರಾಮ್ ಮಾಡಿ ಅಲ್ಲಿ ಯಾವುದೇ ಒಂದು ಭೇದ ಭಾವ ಇಲ್ಲದೆ, ಏಜ್ ಗ್ಯಾಪ್ ಇಲ್ಲದೆ, ಎಲ್ಲರೂ ವಯಸ್ಕರು ಆಗಿರ್ಬೋದು, ಮಕ್ಕಳು ಆಗಿರ್ಬೋದು, ಅಥವಾ ನಮ್ಮ ವರ್ಕಿಂಗ್ ಕ್ಲಾಸ್ ಆಗಿರ್ಬೋದು, ಎಲ್ಲರೂ ಕೂಡ ಅಲ್ಲಿ ಒಟ್ಟು ಸೇರಿ ಒಂದು ಎಲ್ಲರೂ ಕೂಡ ಖುಷಿಯಿಂದ ಇದ್ದಷ್ಟು ಅದು ನಮ್ಮ ಲೈಫಿಗೆ ಒಂದು ಹೆಲ್ಪ್ ಆಗ್ತದೆ. ನಮ್ಮ ಜೊತೆ ಒಂದು ಗುಂಪಿದೆ ಅನ್ನೋ ಮನೋಭಾವ ಬರ್ತದೆ. ನಾವು ಒಬ್ಬಂಟಿ ಅನ್ನೋದು ಮನೋಭಾವ ಹೋಗಿ ನಾವು ಎಲ್ಲರೂ ಒಂದು ಸಮಾಜ ಒಟ್ಟಿಗಿದೆ ನಮ್ಮದು ಅನ್ನೋ ಮನೋಭಾವ ಬರ್ತದೆ ಅಂತ ಹೇಳ್ತೇನೆ. ಸೊ ಇದಿಷ್ಟು ನಮ್ಮ ವಿದ್ಯಾರ್ಥಿಗಳಿಗೆ ಹೇಳುವಂಥದ್ದು. ಅದೇ ರೀತಿ ಸಂಘಕ್ಕೆ ಒಂದು ಮನವಿ ಇದು. ನಾನು ಅಲ್ಲಿ ಕೂತು ಕೆಲವೊಂದು ಪ್ರಾಬ್ಲಮ್ಸ್ಗಳನ್ನು ಇಟ್ಕೊಂಡು ಬರ್ತಾರೆ ನಮ್ಮ ಹತ್ರ. ನನ್ನಲ್ಲಿ ಯಾವುದೋ ಒಂದು, ನಾನು ಅದೇ ಪ್ರತಿ ಸಲ ಹೇಳೋದುಂಟು, ನಮ್ಮಲ್ಲಿ ಪ್ರಾಬ್ಲಮ್ಸ್ಗಳನ್ನು ಹೇಳಿ ಬರ್ತಾರೆ ಬಿಟ್ಟರೆ ಅದರ ಸೊಲ್ಯೂಷನ್ಗಳನ್ನು ನಾವೇ ಕಂಡು ಹಿಡಿ ಹಿಡ್ಕೋಬೇಕು. ಏನು ಸ್ಕೀಮ್ಸ್ಗಳನ್ನು ಇಂಪ್ಲಿಮೆಂಟೇಷನ್ ಮಾಡೋದ್ರ ಜೊತೆ ಎಲ್ಲ ಸಮಸ್ಯೆಗಳನ್ನು ಕೇಳಿ ಅದನ್ನು ಬಗೆಹರಿಸುವಂಥ ಪರಿಸ್ಥಿತಿ ಆಗಿದೆ. ಸಮಸ್ಯೆಗಳು ಯಾಕಾಗ್ತಿದೆ ಹೇಳಿದರೆ ನಮ್ಮಲ್ಲಿ ಸಾಮರಸ್ಯ ಇಲ್ಲ. ಅದು ಹುಡುಗ ಹುಡುಗ ಆಗಿರ್ಬೋದು ಅಥವಾ ಹುಡುಗಿಯರ ಮಧ್ಯೆ ಆಗಿರ್ಬೋದು, ಸಾಮರಸ್ಯ ಇಲ್ಲ. ನಮಗೆ ಯಾರು ಶತ್ರು ಹೇಳಿದರೆ ಮನೆ ಪಕ್ಕದವರೇ.
ನಮಗೆ ಸಾಮರಸ್ಯತೆ ಇಲ್ಲ, ಅದು ಬೆಳಿಬೇಕು, ಇದ್ರ ಮುಖಾಂತರ ಬರಬೇಕು ಅನ್ನೋದು ನನ್ನ ಉದ್ದೇಶ. ಸೊ ಇದು ವಿದ್ಯಾರ್ಥಿಗಳು, ಅದೇ ರೀತಿ ಪೋಷಕರು, ಅದೇ ರೀತಿ ಸಮಾಜ ಒಟ್ಟು ಸೇರಿ ಮಾಡುವಂಥದ್ದು ಬಿಟ್ಟರೆ ಇದು ಒಂದು ದಿನದ ಕೆಲಸ ಅಲ್ಲ, ಇದು ಕಂಟಿನ್ಯೂಸ್ ಆಗಬೇಕಾಗಿರೋದು. ಅದೇ ರೀತಿ ಇದನ್ನು ಒಂದು ಇನಿಷಿಯೇಟಿವ್ ತಗೊಳ್ಳಿ, ನಿಟ್ಟೆಯಿಂದ ಇದು ಸ್ಟಾರ್ಟ್ ಆಗಲಿ ಅಂತ ಒಂದು ಹೇಳಿ ನಾನು ಮನವಿ ಮಾಡ್ತೇನೆ. ಸೊ ಅದೇ ರೀತಿ ಎಲ್ರಿಗೂ ಕೂಡ ವಿದ್ಯಾರ್ಥಿಗಳಿಗೆ ಇನ್ನೊಮ್ಮೆ ತಮಗೆ ಈ ವಿದ್ಯಾರ್ಥಿ ವೇತನ ಏನು ಕೊಡ್ತಾ ಇದ್ದಾರೆ ಅದರ ಸದುಪಯೋಗವನ್ನು ಪಡ್ಕೊಳ್ಳಿ. ಮುಂದೆ ಮುಂದೆ ನೀವು ಇದನ್ನು ಪಡ್ಕೊಂಡಿದ್ದೀರಿ, ನೀವು ವರ್ಕಿಗೆ ಸೇರಿದ ನಂತರ ನೀವು ಮುಂದೆ ಇದೇ ರೀತಿ ಡೊನೇಷನನ್ನು ಕೊಟ್ಟು ನಮ್ಮ ಸಮಾಜ ಅಥವಾ ಇದೆ ನಮ್ಮದೇ ಸಮಾಜ ಮಾತ್ರ ಅಲ್ಲ, ಇಡೀ ನಮ್ಮ ಒಂದು ಮನುಕುಲಕ್ಕೆ ಒಳ್ಳೆಯದಾಗುವ ರೀತಿ ನೀವು ನಡ್ಕೊಳ್ಳಿ, ಕಾಂಟ್ರಿಬ್ಯೂಷನನ್ನು ಕೊಡಿ ಅಂತ ಹೇಳ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು.
ತಮ್ಮ ಸಾಧನೆಯೇ ನಮಗೆಲ್ಲ ಪ್ರೇರಣೆ. ಜೊತೆಗೆ ತಮ್ಮ ಪ್ರೇರಣಾದಾಯಕ ಮಾತುಗಳನ್ನು ನಮ್ಮ ವಿದ್ಯಾರ್ಥಿಗಳಿಗೆ ನೀಡಿದ್ದಕ್ಕಾಗಿ ಧನ್ಯವಾದಗಳು. ಬಂಧುಗಳೇ, ಸಭಾ ಕಾರ್ಯಕ್ರಮದ ಪ್ರಾಮುಖ್ಯ ಹಂತದಲ್ಲಿ.